ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಯಾವುದೇ ಕಳಂಕ ಇಲ್ಲದೇನೆ ಐದು ವರ್ಷಗಳ ಕಾಲ ಒಂದು ಜನಪರವಾಗಿರ್ತಕ್ಕಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಒಂದು ಇತಿಹಾಸ ಇದೆ.
ಅಣ್ಣ, ಹಾಂ, ಫ್ರೇಮ.
ಕಳೆದ ಸರ್ಕಾರದಲ್ಲಿ ಬಿಜೆಪಿ ಮತ್ತು ಜನತಾದಳ, ವಿಶೇಷವಾಗಿ ಬಿಜೆಪಿಯವರ ದುರಾಡಳಿತದಿಂದ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅವರು ಮಾಡಿರ್ತಕ್ಕಂಥ ಜನವಿರೋಧಿ ನೀತಿಗಳಿಂದ ಬೇಸತ್ತು ಕರ್ನಾಟಕ ರಾಜ್ಯದ ಜನ ನೂರ ಮೂವತ್ತೈದು ಸೀಟ್ಗಳನ್ನು ಕೊಡೋದ್ರ ಮುಖಾಂತರ ಕರ್ನಾಟಕ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವನ್ನ ಮಾಡಿದ್ದಾರೆ.
ಸಾರಿ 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 ಮಾಡ್ಲಾ? ಹಾಂ, ಸರಿ ಹೋಯ್ತು, ಮಾಡ್ಲಾ? ಇದೆಯಾ?
ಇವತ್ತು ಬಿಜೆಪಿಯವರು ಅಧಿಕಾರವನ್ನ ಕಳ್ಕೊಂಡು ಹತಾಶರಾಗಿ ಈ ಸರ್ಕಾರ ಹಿಂದೆ ಸರ್ಕಾರ ಮಾಡಿರ್ತಕ್ಕಂಥ ಹಗರಣಗಳ ತನಿಖೆ ಮಾಡ್ತದೆ ಅಂತ ಹೇಳಿ ಈ ಸರ್ಕಾರದ ಮೇಲೆ ಅಪವಾದ ಹೊರಿಸಬೇಕು, ಈ ಸರ್ಕಾರವನ್ನ ಅಸ್ಥಿರಗೊಳಿಸಬೇಕು, ನಾಯಕರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದಾರೆ.
ಮುರಿದೋಗಿರೋ ಮುರಿದೋಗಿರೋ ಚೇರ್ ಕೊಡಿ, ಮುರಿದೋಗಿರೋ ಚೇರ್ ಕೊಡಿ, ಮುರಿದೋಗಿರೋ ಚೇರು, ಚೇರ್ ಮುರಿದೋಗಿದೆಯಲ್ಲ ಆ ಚೇರ್ ಕೊಡಿ. ಇದು ಮುರಿದೋಗಿದ್ಯಾ?
ಇವತ್ತು ಜನತಾದಳದವರು ನೆನಪಿಸ್ಕೊಳ್ಬೇಕು,
ಚೇರ್ ಚೇರ್ ಕೊಡಿ.
ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಎಂಬತ್ತು ಸೀಟ್ ಬಂದರೂ ಕೂಡ ಕಡಿಮೆ ಸೀಟ್ ಬಂದಿರತಕ್ಕಂಥ ಜನತಾದಳಕ್ಕೆ ಇವತ್ತು ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಕೊಟ್ಟಿದ್ರು. ಆದ್ರೆ ಆ ಸರ್ಕಾರವನ್ನ ಬೀಳಿಸಿ ಇವರಿಗೆ ತಮ್ಮ ಸರ್ಕಾರವನ್ನ ರಚನೆ ಮಾಡಿರ್ತಕ್ಕಂಥ ಬಿಜೆಪಿ ಅವರ ಜೊತೆ ಕೈ ಜೋಡಿಸಿದ್ದಾರೆ. ಇವತ್ತು ಅವರು ಯಾರು ಅವರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರು ಯಾವ ಪಕ್ಷ, ಆ ಪಕ್ಷಕ್ಕೆ ದ್ರೋಹ ಮಾಡಿ ಇವತ್ತು ಯಾರು ಅವರ ಸರ್ಕಾರವನ್ನ ಬೀಳಿಸಿದ್ದಾರೆ ಅವ್ರ ಜೊತೆ ಹೋಗಿ ಇವರು ಕೈ ಜೋಡಿಸಿದ್ದಾರೆ ಅಂತಂದ್ರೆ ಇವರಿಗೆ ಮಾನ ಮರ್ಯಾದೆ ಏನಾದ್ರೂ ಇದೆಯಾ ಅಂತ ನಾವು ಆಲೋಚನೆ ಮಾಡಬೇಕಾಗಿದೆ. ಯಾವುದೇ ಒಬ್ಬ ಸ್ವಾಭಿಮಾನಿ ನಾಯಕ ಒಂದು ಚುನಾಯಿತ ಸರ್ಕಾರವನ್ನ ಬೀಳಿಸಿ ಅವರು ಇವರನ್ನೇ ಅವಮಾನ ಮಾಡಿರ್ತಕ್ಕಂಥವ್ರ ಜೊತೆಗೆ ಸೇರ್ಕೊಂಡು ಯಾರು ಇವರಿಗೆ ಮುಖ್ಯಮಂತ್ರಿ ಮಾಡಿದ್ದಾರೆ ಅವ್ರಿಗೆ ಇವತ್ತು ವಿರೋಧ ಮಾಡ್ತಾ ಇರ್ತಕ್ಕಂಥದ್ದು ಇದು ರಾಜಕೀಯ ವಿಪರ್ಯಾಸ. ಇದು ಇದು ಯಾರಿಂದನೂ ಮಾಡಕ್ಕೆ ಸಾಧ್ಯ ಇಲ್ಲ, ಕೇವಲ ಜನತಾದಳದಿಂದ ಮಾಡಲಿಕ್ಕೆ ಸಾಧ್ಯ ಇದು. ಯಾಕಂದ್ರೆ ಅವರು ಯಾವುದು ಸಿದ್ಧಾಂತ ಇಲ್ಲ, ಯಾವುದು ರಾಜಕೀಯ ಸಿದ್ಧಾಂತ ಇಲ್ಲ, ಅವರು ಯಾವುದು ರಾ ಇವತ್ತು ಜನರ ಹಿತ ಕಾಪಾಡ್ತಕ್ಕಂಥ ಯಾವ ಉದ್ದೇಶ ಕೂಡ ಇಲ್ಲ. ಅವ್ರು ಏನಂದ್ರೆ ಅವಕಾಶವಾದಿ ರಾಜಕಾರಣ ಮಾಡಿರ್ತಕ್ಕಂಥವ್ರು. ಇವತ್ತು ಭಾರತೀಯ ಜನತಾ ಪಾರ್ಟಿ ಜೊತೆ ಸೇರಿ ಇವತ್ತು ನಮ್ಮ ಸರ್ಕಾರವನ್ನ ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನೀವೆಲ್ಲ ಆಲೋಚನೆ ಮಾಡಿ, ಭಾರತೀಯ ಜನತಾ ಪಾರ್ಟಿಯ ನಡೆ ಹೇಗಿದೆ. ಇವತ್ತು ನಮ್ಮ ಮೇಲೆ ಬಟ್ಟು ಮಾಡಿ ತೋರಿಸ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಹೇಗೆ ನಡೀತು ಕಳೆದ ನಾಲ್ಕು ವರ್ಷ ಅವರ ಅಧಿಕಾರದಲ್ಲಿದ್ದಾಗ ನಲವತ್ತು ಪರ್ಸೆಂಟ್ ಲಂಚ ತೆಗೆದುಕೊಂಡು ಇಡೀ ಕರ್ನಾಟಕ ರಾಜ್ಯದ ಮಾನ ಮರ್ಯಾದೆ ಇಡೀ ದೇಶದಲ್ಲಿ ಹರಾಜು ಹಾಕಿರ್ತಕ್ಕಂಥವ್ರು ಭಾರತೀಯ ಜನತಾ ಪಾರ್ಟಿಯವರು. ಇವತ್ತು ನಮಗೆ ನೀತಿ ಪಾಠ ಹೇಳಕ್ಕೆ ಬರ್ತಾ ಇದ್ದಾರೆ ಅವರು. ಅವರು ಹೇಳ್ತಾ ಇರ್ತಕ್ಕಂಥ ಮೂಡ ಪ್ರಕರಣದಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಲಿಕ್ಕೆ ಅವ್ರ ಹತ್ರ ಏನು ಇಲ್ಲ. ಆದ್ರೆ ಸುಮ್ಮನೆ ಅದನ್ನ ಒಂದು ಒಂದು ಸುಳ್ಳನ್ನ ಸಾವಿರ ಸರಿ ಸುಳ್ಳು ಹೇಳಿ ಅದನ್ನ ಸತ್ಯ ಮಾಡಕ್ಕೆ ಹೊರಟಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಏನು ಕನಸಿದೆಯಲ್ಲ, ಅದು ಕನಸಾಗಿ ಉಳಿತದೆ.
ಹಲೋ ಅಣ್ಣ, ಎಲ್ಲರಿಗೂ ಕ್ರಾಸ್ ಪೋಸ್ಟ್ ಮಾಡ್ಬಿಡು ಹಂಗೆ ಎಲ್ಲರಿಗೂ.
ಯಾಕಂತಂದ್ರೆ ಅವರಿಗೆ ಇವತ್ತು ಅಧಿಕಾರ ಕಳೆದುಕೊಂಡು ಹತಾಶ ಭಾವನೆಯಿಂದ ಈ ಒಂದು ಪ್ರಯತ್ನ ಅವರು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಖಂಡಿತವಾಗಿಯೂ ಕೂಡ ಸಿದ್ದರಾಮಯ್ಯ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಈ ರಾಜ್ಯದಲ್ಲಿ ನಾವು ಜನಪರವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇವತ್ತು ಭಾರತೀಯ ಜನತಾ ಪಾರ್ಟಿಯವರಿಗೆ ಏನ್ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ನಾವೇನು ಚುನಾವಣೆಯಲ್ಲಿ ಮಾತು ಕೊಟ್ಟಿದ್ವಿ, ಈ ರಾಜ್ಯದ ಬಡವರಿಗಾಗಿ ಐದು ಗ್ಯಾರಂಟಿಗಳನ್ನ ನಾವೇನು ಘೋಷಣೆ ಮಾಡಿದ್ವಿ, ಆ ಐದು ಗ್ಯಾರಂಟಿಗಳನ್ನ ನಾವು ಬಡವರ ಮನೆ ಬಾಗಿಲಿಗೆ ತಲುಪಿಸ್ತಕ್ಕಂಥದ್ದು ಅವ್ರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ. ಈ ರಾಜ್ಯದ ಜನ ಇದನ್ನ ಅರ್ಥ ಮಾಡ್ಕೊಳ್ಬೇಕು, ಈ ರಾಜ್ಯದ ಬಡವರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಏನ್ ಹೇಳಿದ್ರು ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಜನತಾದಳದವರು? ಈ ಬಿಟ್ಟಿ ಗ್ಯಾರಂಟಿಗಳು ಬೇಕಾಗಿಲ್ಲ, ಕೊಡಬೇಕಾಗಿಲ್ಲ ಜನರಿಗೆ ಅಂತ ಹೇಳಿದ್ರು.
ಹಾ,
ಅಂದ್ರೆ ಅವರಿಗೆ ನಾವು ಬಡವರಿಗೆ ಕೊಡ್ತಕ್ಕಂಥ ಏನು ಯೋಜನೆಗಳಿವೆಯಲ್ಲ, ಗ್ಯಾರಂಟಿಗಳಿವೆಯಲ್ಲ, ಇದನ್ನ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅವ್ರಿಗೆ.
ಕೊಡ್ತೇನೆ ಕೊಡ್ತೇನೆ, ಈಗ ಕೊಡ್ತಾ ಇದ್ದೀನಿ, ಈಗ ಶುರುವಾಯಿತು.
ಕಾಂಗ್ರೆಸ್ ಪಕ್ಷದ ಜನಪ್ರಿಯತೆ ಬೆಳೆದ್ರೆ ಇವತ್ತು ನಮಗೆ ಉಳಗಾಲ ಇಲ್ಲ ಅಂತ ಹೇಳಿ ಇವತ್ತು ನೀವು ಗ್ಯಾರಂಟಿಗಳನ್ನೇ ಬಂದು ಮಾಡಿ ಅಂತ ಹೇಳಿರ್ತಕ್ಕಂಥ ಜನವಿರೋಧಿ ಪಕ್ಷ ಇದು ಭಾರತೀಯ ಜನತಾ ಪಾರ್ಟಿ.
ಭಾರತೀಯ ಜನತಾ ಪಾರ್ಟಿ ಅವ್ರಿಗೆ ಎಂದೂ ಕೂಡ ಸಮಾಜದಲ್ಲಿ ಸಮಾನತೆ ಬರಬೇಕು, ಸಮಾಜದಲ್ಲಿ ಬಡವರು ಚೆನ್ನಾಗಿ ಬಾಳ್ಬೇಕು ಅಂತ ಉದ್ದೇಶ ಇರ್ತಕ್ಕಂಥ ಪಕ್ಷ ಅಲ್ಲ ಅದು.
ಹಲೋ ಹಾಂ
ನೀವು ನೋಡಿ, ಭಾರತೀಯ ಜನತಾ ಪಾರ್ಟಿ ಇತಿಹಾಸ ಏನಿದೆ ಅಂತಂದ್ರೆ ಅದು ಒಂದು ಮನುವಾದದಲ್ಲಿ ನಂಬಿಕೆ ಇರ್ತಕ್ಕಂಥ ಪಕ್ಷ ಅದು.
ಸರ್, ನಮಗೆ ಗೊತ್ತಿಲ್ಲ ನೀರಿದ್ದು ಇಲ್ಲಿದ್ದು ಇಲ್ಲಿದಿಲ್ಲ ಇಲ್ಲಿದ್ದು ಗೊತ್ತಿಲ್ಲ. ಬೇಕು ನೀರು ಬೇಕು ಮೀಡಿಯಾದವ್ರಿಗೆ.
ಈ ಸಂವಿಧಾನವನ್ನೇ ನಾವು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಹೇಳಿರ್ತಕ್ಕಂಥ ಪಕ್ಷ ಅದು.
ಹಾಂ, ತರ್ತಾರೆ ತರ್ತಾರೆ.
ಮತ್ತು ಚುನಾಯಿತ ಸರ್ಕಾರಗಳನ್ನ ಈ ದೇಶದಲ್ಲಿ ಇವತ್ತು ಎಂ ಎಲ್ ಎಗಳನ್ನ ಖರೀದಿ ಮಾಡಿ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತಂದಿರ್ತಕ್ಕಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಅಂತ ನಾವ್ ಯಾರು ಮರಿಬಾರ್ದು.
ಹಲೋ ಸರಿ, ಚೆನ್ನಾಗಿ ಕರೆಕ್ಟಾಗಿದೆಯಲ್ಲ? ಹಾಂ,
ಈ ದೇಶದಲ್ಲಿ ಬಿಜೆಪಿ ಸರ್ಕಾರ ಹತ್ತು ವರ್ಷಗಳ ಕಾಲ ಈ ನಡೆದಿರ್ತಕ್ಕಂಥ ಬಿಜೆಪಿ ಸರ್ಕಾರ ನಡ್ಕೊಂಡಿರ್ತಕ್ಕಂಥ ರೀತಿ ಏನಿದೆ ಅಂತ ನೀವು ಅವಲೋಕನ ಮಾಡಬೇಕು. ಕರ್ನಾಟಕ ರಾಜ್ಯದ ಜನ ಹತ್ತು ವರ್ಷದಲ್ಲಿ ಈ ದೇಶದಲ್ಲಿ ಮೋದಿ ಸರ್ಕಾರ ಈ ದೇಶದ ಬಡವರಿಗೆ ಒಂದೇ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರ ನೀವು ಆಲೋಚನೆ ಮಾಡಿ. ಒಂದೇ ಒಂದು ಬಡವರ ಪರವಾಗಿರ್ತಕ್ಕಂಥ ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿಲ್ಲ ಹತ್ತು ವರ್ಷಗಳ ಕಾಲ. ನಮ್ಮ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಇವತ್ತು ಮನಮೋಹನ್ ಸಿಂಗ್ ಅವರು, ಇವತ್ತು ಸೋನಿಯಾ ಗಾಂಧಿ ಅವರು, ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇವತ್ತು ನಮ್ಮ ಸರ್ಕಾರ ಇದ್ದಾಗ ಇವತ್ತು ಇಡೀ ದೇಶದಲ್ಲಿ ಬಡವರಿಗಾಗಿ ಇಡೀ ದೇಶದಲ್ಲಿ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಉದ್ಯೋಗ ಖಾತ್ರಿ ಕಾನೂನು ಮಾಡಿರ್ತಕ್ಕಂಥವ್ರು ಯಾರು? ಈ ದೇಶದ ಬಡವರಿಗಾಗಿ ಉದ್ಯೋಗ ಖಾತ್ರಿ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಈ ದೇಶದಲ್ಲಿ ಇವತ್ತು ರೈತರ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಒಂಬತ್ತರಲ್ಲಿ ರಾಷ್ಟ್ರೀಯ ಬ್ಯಾಂಕಿಂಗ್ ಸಾಲ ಮನ್ನಾ ಮಾಡಿತ್ತು. ಈ ದೇಶದಲ್ಲಿ ಯಾವುದೇ ಕ್ರಾಂತಿಕಾರಿ ಬದಲಾವಣೆ ತಂದಿದೆ ಅಂದ್ರೆ ಅದು ಕೇವಲ ಕಾಂಗ್ರೆಸ್ ಪಕ್ಷ ತಂದಿದೆ. ಆದ್ರೆ ಹತ್ತು ವರ್ಷಗಳ ಕಾಲ ಮೋದಿ ಸರ್ಕಾರ ಇವತ್ತು ಯಾವುದೇ ಬಡವರಿಗೆ ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಲಿಲ್ಲ.
ಹಲೋ, ರೆಕಾರ್ಡ್ ಆಗಿದೆ ಸರ್.
ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಈ ರಾಜ್ಯವನ್ನ ಲೂಟಿ ಹೊಡಿತಕ್ಕಂಥ ಕೆಲಸ ಮಾಡಿದ್ದಾರೆ ಅವರು.
ಹಾಂ, ರೆಕಾರ್ಡ್ ಆಗಿದೆ, ನೀವು ಮಾತಾಡಿದ್ದು ರೆಕಾರ್ಡ್ ಆಗಿದೆ. ರೆಕಾರ್ಡ್ ಆಗಿದೆ ಸರ್ ನೀವು ಮಾತಾಡಿದ್ದು.
ಇವತ್ತು ಏನು ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಈ ಕಾಲ್ನಡಿಗೆ ಮುಖಾಂತರ ನಡೀತಾ ಇದ್ದಾರಲ್ಲ, ಇವತ್ತು ಕೆಲವೇ ದಿನಗಳಲ್ಲಿ ಇವತ್ತು ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ ಒಂದೊಂದಾಗಿಯೇ ಇವತ್ತು ಈ ರಾಜ್ಯದ ಜನರ ಮುಂದೆ ಬರಲಿದೆ. ಇವತ್ತು ನಮ್ಮ ಸರ್ಕಾರ ಇವತ್ತು ಏನು ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥದ್ದು ಅವರಿಗೆ ಸಹಿಸಿಕೊಳ್ಳಕ್ ಆಗ್ತಾ ಇಲ್ಲ. ಅದಕ್ಕಾಗಿ ಇವತ್ತು ಕರ್ನಾಟಕ ರಾಜ್ಯದ ಜನ ಇವತ್ತು ಜಾಗೃತರಾಗಬೇಕಾಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದು ಧಕ್ಕೆ ಇಲ್ಲ. ಆದ್ರೆ ಈ ರಾಜ್ಯದ ಬಡವರ ಹಿತ ಕಾಪಾಡ್ತಕ್ಕಂಥ ಸರ್ಕಾರ ಇದೆಯಲ್ಲ, ಅದನ್ನು ಅವರಿಗೆ ಸಹಿಸಿಕೊಳ್ಳಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನ ನಾವು ಕರ್ನಾಟಕ ಈ ಒಂದು ಸಭೆ ಮಾಡ್ತಕ್ಕಂಥ ಉದ್ದೇಶ ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು. ಇವತ್ತು ಸರ್ಕಾರ ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳನ್ನ ಅವ್ರಿಗೆ ಸಹಿಸಿಕೊಳ್ಳಕ್ಕಾಗ್ದೇನೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರು ಏನು ಮಾಡಿದ್ರು ಕೂಡ ಇವತ್ತು ನಮ್ಮ ಸರ್ಕಾರಕ್ಕೆ ಏನು ಮಾಡಕ್ಕೆ ಸಾಧ್ಯ ಇಲ್ಲ. ಇವತ್ತು ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇರಲಿದೆ ಮತ್ತು ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೊಡಲಿದೆ ಅಂತ ಹೇಳಿ ಎರಡು ಮಾತನ್ನ ಮುಗಿಸ್ತೀನಿ. ಜೈ ಜೈ ಕಾಂಗ್ರೆಸ್.